ಜೇವರ್ಗಿ ಗ್ರಾಮದ ಮೂಲಭೂತ ಸೌಕರ್ಯಗಳ ಕೊರತೆಗೆ ಡೋಂಟ್ ಕೇರ್ ಗ್ರಾಮ ಪಂಚಾಯಿತಿ. ಅಫಜಲಪುರ ತಾಲೂಕಿನ ಜೇವರ್ಗಿ ಗ್ರಾಮದಲ್ಲಿ ಮೂಲಭೂತ ಸೌಕರ್ಯಗಳ ಸಮಸ್ಯೆ ಬಗ್ಗೆ ಮಾತನಾಡಿ ಪ್ರಕಾಶ ಕುಂಬಾರ, ಹಲವು ಕಡೆ ಜೆಜಿಎಂ ಕೆಲಸ ವಿಳಂಬವಾಗಿದ್ದು ನೀರಿನ ಸಮಸ್ಯೆ ತುಂಬಾನೇ ಇದೆ. 2 ದಿನಕ್ಕೊಮ್ಮೆ 3 ದಿನಕ್ಕೊಮ್ಮೆ ನೀರು ಬರುತ್ತದೆ. 3 ವರ್ಷದಿಂದ ನರೇಗಾ ಯೋಜನೆ ಅಡಿಯಲ್ಲಿ ಯಾವುದೇ ನಮ್ಮೂರಿನಲ್ಲಿ ಕೆಲಸ ಆಗಿಲ್ಲ. ಗ್ರಾಮ ಸಭೆಯಲ್ಲಿ ಏನಾದರೂ ಹೇಳಲು ಹೋದರೆ ಪಿಡಿಒ ಕೇಳು ಕೇಳದಂಗೆ ಎದ್ದು ಹೋಗ್ತಾರೆ. ನಮ್ಮ ಮಾತಿಗೆ ಬೆಲೆ ಕೊಡದೆ ಹೋಗ್ತಾರೆ. ದನ ಕರುಗಳಿಗೆ ನೀರಿಲ್ಲದೆ ಸಾಯುತ್ತಿವೆ. ಇದಕ್ಕೆ ನೇರ ಗ್ರಾಮ ಪಂಚಾಯಿತಿ ಹೊಣೆ ಆಗ್ತಾರೆ ಎಂದರು. ನಂತರ ಮಾತನಾಡಿದ ಶರಣಪ್ಪ ಭಾಸ್ಕರ್, ಎಸ್ಸಿ ವಾರ್ಡ್ ನಂಬರ್ 2ರಲ್ಲಿ 14 ಲಕ್ಷ ವೆಚ್ಚದಲ್ಲಿ ಅಂಬೇಡ್ಕರ್ ಭವನ್ 2 ವರ್ಷ ಹಿಂದೆನೇ ಲ್ಯಾಂಡರ್ಮಿ ಯೋಜನೆಯಲ್ಲಿ ತಳಪಾಯ ಮಾತ್ರ ನಿರ್ಮಾಣ ಮಾಡಿ 3 ವರ್ಷವಾದರೂ ಕೆಲಸ ನಿಂತಿರುವುದಾಗಿ ಅರುಣ್ ಕುಮಾರ್ ಪಾಟೀಲ್ ಅವರ ಗಮನದಲ್ಲಿ, ಶಾಸಕರು ಗಮನದಲ್ಲೂ ತಂದಿದ್ದೇವೆ, ಆದರೂ ಪ್ರಯೋಜನವಾಗಿಲ್ಲ. 4 ವರ್ಷ ಹಿಂದೆಯ ನಮ್ಮೂರಿನ ಬಸ್ ಸ್ಟ್ಯಾಂಡ್ ಕಟ್ಟಡ ನಿರ್ಮಾಣವಾಗಿದೆ. ಪ್ಲಾಸ್ಟರ್ ಇಲ್ಲ, ಕೊಡಲು ವ್ಯವಸ್ಥೆಯೂ ಇಲ್ಲ, ಚರಂಡಿ ಸ್ವಚ್ಛತೆ ಇಲ್ಲ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಪ್ರತಿ ವರ್ಷ ಶುದ್ಧ ಕುಡಿಯುವ ನೀರಿನ ಯಂತ್ರದ ಬಿಲ್ಲುಗಳು ಎತ್ತುತ್ತಾರೆ. ಇಲ್ಲಿಯವರೆಗೂ ಆ ಯಂತ್ರ ಕಾರ್ಯನಿರ್ವಹಿಸುತ್ತಿಲ್ಲ. ಸರ್ಕಾರಿ ಕೆಲಸ ಗ್ರಾಮ ಪಂಚಾಯಿತಿಗೆ ಅಷ್ಟೇ ಬರ್ತಾ ಇದೆ, ಗ್ರಾಮಕ್ಕಿಲ್ಲ. 3 ದಿನಗಳಿಗೊಮ್ಮೆ ಬಿಡುವ ನೀರಿಗಾಗಿ ಹೊಲ ಹೊಲ ಪರದಾಡುವಂತ ಆಗಿದೆ ಎಂದರು. ವರದಿ ಮಂಜುನಾಥ್.
ಸರ್, ತಮ್ಮ ಹೆಸರು?
ಮಾಂತಪ್ಪ ರೀ ಅವ್ರು.
ಮಾಂತಪ್ಪರ್ರಿ ಅವರು.
ಸ್ವಲ್ಪ ಜೋರ್ಸ್ ಮಾತಾಡ್ರಿ.
ಮಾಂತಪ್ಪ ರೀ ಅವ್ರು.
ಏನ್ ಸಮಸ್ಯೆ ಅದ ರೀ ನಿಮ್ಮ ಊರ್ದು?
ನಮ್ಮ ಊರ್ದಿವು ಎಲ್ಲ ಗಟ್ರದ ರೀ, ನೀರಿಂದ ರೀ.
ಹಾಂ.
3 ವರ್ಷ ಐತಿ ಉದ್ಯೋಗ ಖಾತ್ರಿ ಇಲ್ರಿ ಜೇವರ್ಗಿ ಬಿ ರೀ. ಆ ಮೆಂಬರ್ಗಳರಿ ಕೇಳೋಣ, ಯಾರಿಗ ಏನು ಕಿಮ್ಮತ್ತೆ ಇಲ್ರಿ ಅವ್ರಿಗೆ.
ಹಾಂ.
ನಿಮ್ಮಲ್ಲಿ MLA ಆದವ್ರು ಅದಾರಲ್ರಿ ನಿಮ್ಮ ಊರಾಗ, ಮತ್ತೆ ನೀವೇ ಹಿಂಗಂದ್ರೆ ಕೇಳ್ಬೇಕಲ್ರಿ ನೀವು.
MLA ಸಿಗಲ್ರಿ ನಮ್ಗೆ.
ಮಾಜಿ MLA ಆದವ್ರು ಅದಾರ, ನೀವು
ಅವ್ರ MLA ಕಾರ್ಯ
ಮಾಜಿ MLA ಕೇಳ್ಕತ್ತಾರ ಅವ್ರು.
ಕೇಳ್ಬೇಕಲ್ಲ ನೀವು. ನಿಮ್ಮ ಆಕ್ಚುಲಿ ಎಲ್ಲರಿಗಿಂತ ಹೆಚ್ಚಿಗೆ ನೀವು ಕೇಳ್ಬೇಕಲ್ಲ, ಈ ಊರವ್ರು ಕೇಳ್ಬೇಕಲ್ಲ
ಅವ್ರು ಯಾರು ಇಲ್ಲೇ ಇಲ್ಲಿ ಊರಾಗ.
ನಮ್ಗೆ ಸಿಗಲ್ಲ ರೀ ಅವರು.
ಊರಾಗ ಅವ್ರ MLAಗಳು ಯಾರು ಇಲ್ಲೇ ರೀ ಅವ್ರು.
ಸರ್. MLA ಅಂತಲ್ಲ, ಒಂದು MLA ಕೊಟ್ಟಂತ ಊರಿದು. ನಿಮ್ ಊರಾಗ ನೀವು ಕೇಳ್ಬೇಕಲ್ಲ, ಎಲ್ಲ ಪ್ರತಿಯೊಂದು ಪಂಚಾಯತಿಗೆ ಏನ್ ಬರ್ತದೆ ಎಲ್ಲ ಕೇಳ್ಬೇಕಲ್ಲ ನೀವು.
ಕೇಳಿದೇವ್ರಿ, ಯಾರಿಗೆ ಕೇಳೋಣ ಅವ್ರು ನಿಮ್ಮ ಮೆಂಬರ್ಗಳೇ ಬಂದು ಹೇಳಲ್ಲ ನಮ್ಗೆ.
ಕೇಳಿದೇವ್ರಿ, ಅಧಿಕಾರಿ ಕೇಳೋಣ, ಅಧಿಕಾರಿ ಇಲ್ರಿ.
ನಿಮ್ಮ ಮೂರ್ ಸಮಸ್ಯೆನೇ ನಮ್ಮ ಪಂಚಾಯತಿ ಗೊತ್ತಿಲ್ಲ ಅಂತ ಹೇಳ್ತಾರೆ.
ಅಧ್ಯಕ್ಷ ಕೇಳೋಣ, ಅಧ್ಯಕ್ಷ ಅವರು
ಅಧ್ಯಕ್ಷ ಕೇಳ್ತಾರೆ, ಅಧ್ಯಕ್ಷ ನಮ್ಮ ಊರಾಗ ಇಲ್ರಿ, ನಂದರ್ಗಿ ಅವರು
ಅಧ್ಯಕ್ಷ ಅವ್ರದವ್ರು ಅದಾರ,
ಅಂದ್ರೆ
ಪಂಚಾಯತ್.
ಏನತ್ತಾರ
ಅವ್ರು ನಮ್ಗೆ ಸಿಗಲ್ರಿ. ನಮ್ ಗ್ರಾಮ ಪಂಚಾಯತ್ ಮೆಂಬರ್ಗಳು ಹೇಳ್ಬೇಕು, ಇವ್ರು ಸಿಗಲ್ರಿ.
ಮೀಟಿಂಗ್ ಇಲ್ಲಿ ತನ ಆಗಿಲ್ರಿ.
ಈಗ ಯಾವಾಗ ಮಾಡ್ತಾರೆ ಅವ್ ಹಂಗೆ ಹೋಗ್ತಾರೆ ಅವ್ರು. ಮೀಟಿಂಗ್ದಾಗ ಆಗಿ ಒಂದು ಫಾಸಿ ಆಗಿಲ್ರಿ ವರ್ಕ್ ಅವು.
ಮೀಟಿಂಗ್ ಇದ್ದಾಗಾರ ಹೋಗ್ಬೇಕಲ್ಲ. ಏನೇನ್ ಸಮಸ್ಯೆಗಳಾರ ಏನೇನ್ ಅದಾವ್ರಿ ನಿಂಬಲ್ಲಿ?
ನೀರಿನ ಸಮಸ್ಯೆ ಅವರಿ, ಗಟ್ರದ ಸಮಸ್ಯೆ ಅವರಿ, ಉದ್ಯೋಗ ಖಾತ್ರಿ ಇಲ್ರಿ ಇಲ್ಲಿ ತನ.
ಹಾ ಹಾ
ಆ ಹೊಸ ಊರತೆ ಇಲ್ಲಿ ಒಂದು ಹೊಸ ಊರ್ ಅದ ರೀ, ಮುರುಮ್ ವರ್ಕ್ ಅದ ರೀ, ಮುರುಮ್ ವರ್ಕ್ ಮಾಡಿಲ್ರಿ ಇಲ್ಲಿ ತನ.
ಪಂಚಾಯತಿ ಬಂದಿವ್ ಸೌಲಭ್ಯ ಏನು ತೊಂದಿಲ್ರಿ ಊರಿಗೆ.
ಆಯ್ತು, ಈಗ ಇವಾಗ ಏನ್ ಹೇಳ್ಬೇಕತ್ತೀರಿ ಹೇಳ್ರಿ ನೀವು.
ಇವೇ ಸಮಸ್ಯೆಗಳಿರಿ, ಮತ್ತೇನ್ ಹೇಳ್ಬೇಕು? ಬಂದು ಅವ್ರಿಗೆ ಇದು ಮಾಡಿ ಪಂಚಾಯತಿ ನೀರ್ ಇಲ್ರಿ ಮೊದಲ ಮಾತ.
ದನ ಕರಿಗೆ ನೀರ ಪೈಪ್ ಅದ, ನೀರ್ ಅದ, ಬಿಡೋ ವ್ಯವಸ್ಥೆ ಇಲ್ಲ. ಒಳಗ್ ಕಂಟಿ ಜಾಲಿ ಬೆಳೆದವ. ಅದು ಹೋಗಿ ಕಿಶನ್ ಸ್ಪಾಟ್ ಪಂಚನಾಮೆ ಮಾಡ್ತೀರಿ ಮಾಡಿ.
ಎಲ್ಲಿ ಬರ್ತದ್ರಿ ಈ ಕಡೆದು?
ಇಲ್ಲಿಂದ ಒಂದು 500 ಮೀಟ್ರ್ ಇಲ್ಲಿ
ಯಾಕಲ್ ಸರ್?
ಕರೆಂಟ್ ಗಿರೆಂಟ್ ಎಲ್ಲ ವ್ಯವಸ್ಥೆ ಅದ ರೀ. ಆದ್ರೆ ನೀರ್ ಬಿಟ್ಟು ದನಕ್ಕೆ ನೀರ್ ಕುಡ್ಸಂತ ಯಾರು ವ್ಯವಸ್ಥೆ ಮಾಡಿಲ್ಲ. ಪಂಚಾಯತಿ ಅವ್ರು ಭೀ ಮಾಡಿಲ್ಲ, ಯಾವ ಸರ್ಕಾರ ಭೀ ಮಾಡಿಲ್ಲ.
ಏನ್ರಿ ತಮ್ಮ ಹೆಸರು?
ಸಾತ್ಲಿಂಗಪ್ಪ ಪಾಟೀಲ್.
ಇಲ್ರಿ ಮಂದಿಗೆ ಫಿಲ್ಟರ್ ನೀರ್ ಕುಡಿಬೇಕಾದ್ರ ಒಟ್ಟು ಗಲೀಜ್ ಅದಾವು, ಸ್ವಚ್ಛ ಮಾಡೋದು ಹೆಂಗ್ರಿ ಅದು?
ಈಗ ಇದು ಎಷ್ಟ್ ವರ್ಷ ಐತ್ರಿ ಮಾಡಿಲ್ಲ?
ಇಲ್ಲಿ ಮಾಡಿ ಒಂದು ವರ್ಷ ಐತೇನ್ರಿ.
ಒಟ್ಟೆ ನೀರ್ ಬಂದಿಲ್ಲ ಇನ್ನತನ.
ನೀರೇ ಖರಾಬ್ ಆಗಿ ಕೂತದ್ರಿ ಅದು.
ಇಲ್ಲ, ನೀರ್ ಇದಕ್ಕ ಮೊದಲು ಬಂದಿವ್ರಿ ಅವ್ರು
ಒಟ್ಟ ಅವ್ರು ಬರ್ತಾರ, ಅದಕ್ಕೆ ನೋಡೋದು ಹೋಗೋದು, ಏನ್ ಅದಕ್ಕೆ ರಿಪೇರ್ನೇ ಇಲ್ಲ ಅದಕ್ಕೆ.
ಸರ್, ಇದು JJM ಕೆಲಸ ನಡೆದ ಆಗ್ಯಾದ್ರಿ ನಿಮ್ಮ ಊರಾಗ್ರಿ ಈಗ ಆಲ್ರೆಡಿ ರೀ?
ಹಾಂ, ಜಾಗ ಸರ್.
ಎಷ್ಟು ವರ್ಷದಿಂದ ಆಗ್ಯದ್ರಿ ಅದು? ಎಷ್ಟು ವರ್ಷ ಐತ್ರಿ ಆಗ್ರಿ ಈಗ?
ಇದು ಒಂದು ವರ್ಷ ಆಯ್ತು ಮಾಡತ್ತಾರ ಸರ್ ಇದು.
ಒಂದ್ ವರ್ಷ ಐತ್ ಮಾಡತ್ತೆ.
ಹಾಂ.
ನೀರ್ ಬರ್ತಾರ ಡೈಲಿ ರೀ?
ನಿನ್ನ ಕಲೆಕ್ಷನ್ ಆಗಿಲ್ಲ ಸರ್ ನಾ ರೀ.
ಯಾಕೆ ಕಲೆಕ್ಷನ್ ಆಗಿಲ್ರಿ?
ನಾ ಟಾಕಿ ಕಟ್ಟ ಅಂತ ಹೇಳ್ತಾರೆ ನಾ ರೀ.
ಎಲ್ಲಿ ಕಟ್ಲಕತ್ತಾರ ಟಾಕಿ ರೀ?
ಟಾಕಿ ಸರ್ ಊರವ್ರು ಕಟ್ಟತ್ತಾರೆ ಸಾಲಿ.
ಊರೂರ್ ಕಟ್ಲಕತ್ತಾರ.
ಹಾಂ, ಕಟ್ಟಡ ಮುಗ್ದಿಲ್ರಿ, ನಾ ಗಾಡಿ ಹೊಡೆದು ಬಿಟ್ಟಾರ ರೀ.
ಇನ್ನ ಕಟ್ಟಡ ಮುಗ್ದಿಲ್ರಿ ಅದು. ಅಲ್ಲಿ ನೀರ್ ಸಪ್ಲೈ ಎಲ್ಲಿಂದ ಬರ್ತಾವ ಅಂತ ಹೇಳಿದಾರ?
ಅವ್ರು ನಾ ಅಲ್ಲಿ ಫೋರ್ ಹೊಡಿತಾ ಹೇಳ್ಯಾರ ಸರ್. ಫೋರ್ ಹೊಡೆದಾರ ಯಾಡ್ರಿ ಅಲ್ಲಿ.
ಹಾಂ ರೀ.
ಹೋಲಿನ ಸಪ್ಲೈ ಆತತ್ ಹೇಳ್ಯಾರ.
ಹುಲ್ಲಿನ ಸಪ್ಲೈ ಅಲ್ಲಿಂದ ಬೋರ್ ಹೊಡೆದು ಅದಕ್ಕೆ ಸಪ್ಲೈ ಮಾಡೋರು.
ಹಾಂ.
ಹಾಂ ಹಾಂ.
ಇನ್ನ 7 ತಿಂಗಳು ಹೇಳಿದ್ರು ಸರ್.
ಇನ್ನ 7 ತಿಂಗಳು ರೀ.
ಏನೋ 7 ತಿಂಗಳು ನೀನು ಕೇಳ್ದವ್ರು, ನೀನು ಕೇಳೋಣ, 7 ತಿಂಗಳು ಕೇಳ್ತಾರೆ ಸರ್.
ಯಾರಿಗೆ ಕೇಳಿರಿ ಸರ್?
ಮೆಂಬರ್ ಕೇಳ್ದೆ ಸರ್.
ಮೆಂಬರ್ ಅವ್ರಿಗೆ ರೀ?
ಹಾಂ ರೀ, ಕೇಳ್ದೇವ್ರಿ.
ಹಾಂ ರೀ.
ನಾ 7 ತಿಂಗಳ ನಂತರ ಚಾಲು ಆತ ಅಂತ ಹೇಳಿದ್ರು ಸರ್.
ಇನ್ನ 7 ತಿಂಗಳು ಅಂತಾರೆ.
ನೀರಿನ ಸಮಸ್ಯೆ ಭಾಳ ಸರ್, ವಿಪರೀತ ವಿಪರೀತ ಸಮಸ್ಯೆ ಸರ್ ನೀರಿನ.
ನೀವು ನೀರಿನ ವ್ಯವಸ್ಥೆ ಹೆಂಗ್ ಮಾಡ್ತೀರಿ ಸರ್ ಇಲ್ಲಿ?
ಕುಡಿಯೋ ನೀರು ಸರ್, ನಮ್ಮಲ್ಲಿ 8 ದಿನ ಒಂದ್ಸಾರಿ ಬರ್ತಾವ ನೀರು ಸರ್.
ಕುಡಿಯೋ ನೀರು
8 ದಿನದಲ್ಲಿ ಒಂದ್ಸರಿ ನೀರು.
ಹಾಂ
ಒಂದು ಸರ ನೀರು.
ನೀವು ಒಬ್ಬರು ಗ್ರಾಮದ ನಾಯಕರ ಇದು ಸದಸ್ಯರನ್ನ ಆಯ್ಕೆ ಮಾಡ್ತೀರಲ್ರಿ, ಆಯ್ಕೆ ಮಾಡ್ಬೇಕಾದ್ರೆ ನೀವು ಸೂಕ್ತವಾದ ವಿಚಾರ ಇಟ್ಕೊಂಡು ಆಯ್ಕೆ ಮಾಡ್ಬೋದಿತ್ತಲ್ರಿ.
ಹಾಂ ಸರ್.
ಅಂದ್ರೆ ಇವ್ರು ಕೆಲಸ ಮಾಡ್ತಾರಂತ ಹೇಳ್ರಿ.
ಸರ್, ನೀರು ಇಲ್ಲ ಸರ್.
ಅಲ್ಲಿ ಒಟ್ಟು ಹೋಲ್ನಾಗ ನೀರು ಇಲ್ಲ ಸರ್, ಖರಾಬ್ ಆಗ್ಯದ, ಮೋಟ್ರ್ ಖರಾಬ್ ಆಗ್ಯದ, ಖರಾಬ್ ಆಗ್ಯದ.
ಸರ್, ಕೆಲಸ
ಬರೀ 8 ದಿನದಾಗ ಒಂದ್ಸರಿ ಇದೇ ಹೇಳ್ತಾರೆ ಸರ್.
ಸರ್, ನೀರಿನ ಪ್ರಮಾಣ ಭೀ ಕಮ್ಮಿ ಅದ ಸರ್. ನೀವು ಹೋರ್ ಹೊಡ್ಲಿಕತ್ತಾರ, ಮತ್ತೊಂದು ತೊಗೊಂಡು ತೊಗೊಂಕೆ ಮತ್ತೆ ಹಾಕ್ಲತ್ತಾರ ನೀರು.
ಯಾರು ಹಾಕಲ್ತಾರ?
ಪಂಚಾಯತಿ ಕಡೆ ಹಾಕ್ಲತ್ತಾರ.
ಟ್ಯಾಂಕರ್ಲಿಂದ ಹಾಕ್ಲತ್ತಾರ ಅಥವಾ?
ಟ್ಯಾಂಕರ್ ಸರ್, ಮತ್ತೊಬ್ರು ಬೇಕಾದ್ರೆ ಹೊಲ ಕೊಟ್ಟರು ಸುಮ್ಮನೆ ನೀರಿಗೆ ರೀ.
ಹಾಂ ಹಾಂ ರೀ.
ಅವು ನೀರ ಈಗ 8 ದಿನಕ್ಕೆ ಬಿಡ್ತೀರಿ, 4 ದಿನಕ್ಕೊಮ್ಮೆ ಬಿಡ್ತಾರೆ.
ಅವ್ ಒಂದ್ ವೇಳೆ ಬೇಡ ಅಂದ್ರಿ?
ಬ್ಯಾಡ ಅಂದ್ರೆ ಮತ್ತೆ ಅನಿವಾರ್ಯ ಏನಿಲ್ಲ ಸರ್ ನೀರು.
ಬೇಡ ಅಂದ್ರೆ ಬಿಡ್ಬೇಕು ಸರ್.
ಹಾಂ ರೀ. ಈ ಗ್ರಾಮ ಪಂಚಾಯತ್ ಏನು ಹೇಳ್ಯಾರ?
ಮಠಕ್ಕೆ ಹೋದ್ರೆ ಹೌದು, ನೀರೇ ಇಲ್ಲ, ಹ್ಯಾಂಗೆ ಮಾಡಮ್?
ಗ್ರಾಮ ಪಂಚಾಯತ್ ನೀರೇ ಇಲ್ಲಿ ಹ್ಯಾಂಗೆ ಮಾಡಮತ್ತಾರ ಅವ್ರು?
ಹಾಂ ರೀ.
ನೀರೇ ಅದು ಒಟ್ಟ ಏನು ಅನ್ನಲ್ಲ ಸರ್ ಅದು.
ಅದ್ರ ವ್ಯವಸ್ಥೆ ಏನಾದ್ರು ಮಾಡ್ಬೇಕಂತ ಏನು ನೀವು ಏನು ಹೋಗಿ ಕೇಳಿರಿ ಅವ್ರಿಗೆ ರೀ?
ರಗಡ್ ಸರ್ ಅದು.
ಹಾಂ ಹಾಂ ರೀ.
ಮೆಂಬರ್ ಸರ್, ಪಂಚಾಯತಿ ಹೋಗಿಲ್ರಿ.
ಮೆಂಬರ್ಗಳು ಅಷ್ಟೇ ಕೇಳಿರಿ.
ಹಾಂ.
ಪಂಚಾಯತಿಗೆ ಹೋಗಿ PDO ಅಲ್ಲಿ ಅಧ್ಯಕ್ಷರಂತ ಇರ್ತಾರಲ್ರಿ, ಅವ್ರಿಗೆ ಹೋಗಿ ಮಾತಾಡ್ಬೇಕಾಗಿತ್ತು, ಹಿಂಗೆ ನೀರಿನ ಸಮಸ್ಯೆ ಅದ ಅಂತೇಳಿ.
ಮೊನ್ನೆ ನೀರಿಲ್ದಾಗ PDO phone ಹಚ್ಚಿದ್ ಸರ್.
ಹಾಂ ಸರ್.
ಹಚ್ಚಿದ್ರ ಒಂದು ಏನು ಮಾಡಿದ್ರಿ, ಇವತ್ತು 2 ದಿನ ಮತ್ತೆ ನೀರು ಬಿಟ್ರು ಸರ್. ಅವಾಗ ಆ PDO phone ಹಚ್ಚಿ ಯಾರು ಫೋನ್ ಕಾಲ್ ಹೋಗಿತ್ತಪ್ಪ ಅಂದ್ರೆ ಅಷ್ಟೇ ನೀರು ಬಿಡೋದ್ರಿ.
ಹಾಂ ರೀ. ಹಾಂ ರೀ.
ಬಾಕಿ ಟೈಮ್ದಾಗ ಏನಾರ ಖರಾಬ್ ಆಗೈತಪ್ಪ ಬಿಟ್ಬಿಡ, ಅಷ್ಟೇ ಬಿಟ್ಬಿಡೋದು.
ಅದಕ್ಕೇನು ರಿಪೇರಿ ಗಿಪೇರಿ ಮೇಲಿಂದ ಇದು ಸರ್ಕಾರಲಿಂದ ಇದು ಬರ್ತಲ್ರಿ?
ಬರ್ತದ ಸರ್, ಬರ್ತದ್ರಿ.
ಹ್ಞೂ ರೀ.
ಬಂದು ರಿಪೇರಿ ಮಾಡ್ಲಕತ್ತಾರ, ಇನ್ನ ಮೋಟ್ರ್ ರಿಪೇರಿ ಆದ, ಅದು ರಿಪೇರಿ ಆದ, ಬರೀ ಇದೇ ಹೇಳ್ಕೊತ ಅಂತಾರೆ.
ಹಾಂ ರೀ. ರಿಪೇರಿ ಮಾಡ್ಸೋದು ಯಾವ್ರಿ?
ಹಿಂಗೆ ಒಂದ್ಸಲ ಮಾಡಿಸ್ತಾರೆ, ಒಂದ್ಸಲ ಮಾಡ್ಸಲ್ರಿ.
ಹಾಂ ರೀ.
ಸೂಕ್ತವಾದ ಒಟ್ಟು ಮಾಹಿತಿ ಕರೆಕ್ಟಾಗಿ ಕೊಡಲ್ರಿ ಯಾರು.
ಈಗ ನೀವು ಜನಸಾಮಾನ್ಯರು ಇದಿರಲ್ರಿ, ನಿಮ್ಗೆ ನೀರಿನ ತೊಂದರೆ ಆದಾಗ ನೀವು ಹೋಗಿ ಅಲ್ಲಿ ಪಂಚಾಯತಿಗೆ ಕೇಳ್ಬೇಕ್ರಿ.
ಹೇಳ್ಬೇಕು ಸರ್.
ಅದೇ ಸರ್, ಹೋಲ್ ಹೊಡೆದ್ರೆ ನೀರು ಬೀಳಾಗೈತೆ ಹೇಳ್ತಾರೆ ಸರ್. ಅದೇ ರೀ, ಹೋಲ್ ಹೊಡೆದಾರ್ರಿ, ಪ್ರೆಸೆಂಟ್ ನೀರು ಬಿದ್ದಿಲ್ಲ ಸರ್.
ಹಾಂ ರೀ.
ಅದು ಒಂದು 3 ಕಿಲೋಮೀಟರ್ ದೂರಿಂದ ಬರ್ತಾರೆ ಕುಡ್ಲಿಕ್ಕೆ ನೀರು ರೀ.
ಹಾಂ ರೀ.
ಬಂದು ಟಾಕಿ ತುಂಬಿ ಇಲ್ಲಿಗೆ ಬರ್ತಾರೆ ಸರ್.
ಟಾಕಿ ಎಲ್ಲಿ ಐತ್ರಿ ಇಲ್ಲಿ ಇದು?
ಟಾಕಿ ಇಲ್ಲಿ ಅದ್ರ ಸರ್, ಹೋಲ್ ಅದ ಗುಡ್ಡಕ್ಕೆ ರೀ.
ಇಲ್ಲಿ ಆ ಊರಾಗೆಲ್ಲ ಸಪ್ಲೈ ಅದೇ ಟ್ಯಾಂಕದಿಂದ ಊರ ಆಗ್ತಾರ.
ಅದು ಒಂದೇ ಟಾಕಿ ಊರು ಆತ್ರಿ ಪೂರನೇ. ಹ್ಞೂ ರೀ, 3 ದಿನ ಬಿಡ್ತಾರೆ ಒಟ್ಟು. ಈ ಕಡೆ ಒಂದು ವಾರದಾಗ, ಆ ಕಡೆ ಒಂದು ವಾರದಾಗ, ಈ ಕಡೆ ಒಂದು ವಾರದಾಗ.
2 ದಿವ್ಸಕ್ಕೊಂದ್ಸರಿ, 3 ದಿವ್ಸಕ್ಕೊಂದ್ಸರಿ?
ಹಾಂ, 4 ದಿನಕ್ಕೆ ಬಿಡ್ತಾರೆ.
3 ದಿವ್ಸಕ್ಕೆ ಒಂದ್ಸಲ. ಒಟ್ಟು 4 ದಿನ ಲೆಕ್ಕ ನೋಡಿ ಸರ್ ಅದು.
4 ದಿನ.
ಹಾಂ ರೀ, ಅದೇ 4 ದಿನ ಕಂಟಿನ್ಯೂ ಅದೇ ನೀರು ಹಿಡ್ಕೊಂಡು
ಈಗ ಕುಡ್ಲಿಕ್ಕೆ ಅಷ್ಟ ನಾವು ಬಳಸಲಿಕ್ಕೆ ನಾವು ಬೇರೆ
ಬಳಸೋ ನೀರು ಬೇರೆ ಸರ್.
ಅದ್ರ ಅದು ಸೂಕ್ತವಾಗಿ ಬಾ ಹರ್ಜಿ ಹೊಡೋದು ನೀರೇ ಇಲ್ಲ.
ಬಳಸ ನೀರು ಹೆಂಗ್ ಮಾಡ್ತೀರಿ ಸರ್?
ಬಳಸೋ ನೀರು ಸರ್ ಅದು ಬೆಳಗ್ಗೆ ಸಾಯಂಕಾಲ ಬಿಡ್ತಾರೆ ಸರ್.
ಬರ್ಸನೆ ಡೈಲಿ ಬರ್ತಾವೆ ಹರ್ಸನೆ.
ಬೆಳಗ್ಗೆ ಸಾಯಂಕಾಲ.
ಬೆಳಗ್ಗೆ ಸಾಯಂಕಾಲ ಬಿಡ್ತಾರೆ.
ಅದ್ರಾಗ ಸ್ಪೆಷಲ್ ನಮ್ಮ ವಾರ್ಡಿಗೆ ನೀರು ಇಲ್ರಿ ಸರ್ ಒಟ್ಟ ರೀ. ನಮ್ಮ ವಾರ್ಡ್ದಾಗ ಬರೀ
ಹಾಂ, ಎಷ್ಟನೇ
ಒಟ್ಟ ನೀರಿಲ್ರಿ.
3 ನಳ ಸರ್.
ವಾರ್ಡ್ರಿ ಅದು?
ಇದು 2 ನಂಬರ್ ವಾರ್ಡ್ ಸರ್.
2 ನಂಬರ್ ವಾರ್ಡ್ರಿ.
2 ನಂಬರ್ ವಾರ್ಡ್ದಾಗ ಪೂರಾ ಲೇಡೀಸು
ಇಲ್ಲಿ ಮೆಂಬರ್ ಅವ್ರು ಯಾರು ಇದಾರ?
ಮೆಂಬರ್ ಮುಸ್ಲಿಂ ಸರ್ ರೀ, ರಾಜಮಾದ ಮುಜಾವರ್ ಸರ್.
ಎಸ್ ರಾಜಮ್ಮ ಮುಜಾವ್ರು.
ಹಾಂ ಸರ್.
ಹಾಂ,
ರಾಜ್ ಮೊಹಮ್ಮದ್ ಮುಜಾವರ್.
ಮೀಟಿಂಗ್ ಇದ್ದಾಗ ಏನ್ ಡಿಸ್ಕಸ್ ಮಾಡಲ್ರಿ ನೀವು? ಮೀಟಿಂಗ್ ಇದ್ದಾಗ ಅದು ಹೋಗಲ್ಲ.
ಹೋಗಿಲ್ಲ ಸರ್,
ಇಲ್ಲ ನಿಮಗೆ ಮೀಟಿಂಗ್ ಒಂದ್ಸರಿ ಯಾರು ಕರೆದಾರಲ್ರಿ ಗ್ರಾಮ ಪಂಚಾಯತಿ ಕಡೆಯಿಂದ?
ಯಾರು ಕರೆದಿಲ್ಲ ಸರ್.
ಕರ್ದಿಲ್ಲ ಸರ್.
ಒಂದ್ ಸರಿನೂ ಮೀಟಿಂಗ್ ಆಗಿಲ್ಲ.
ಇಲ್ರಿ
ಇಲ್ಲ ಸರ್, ಇಲ್ಲ ಸರ್.
PDO ಅಲ್ಲಿ ಇವರೆಲ್ಲ ಸದಸ್ಯರು.
ಯಾರು ಏನು ಹೇಳ್ಬೇಡ್ರಿ, ಯಾರು
ಯಾರು PDO ಯಾರು ಅದಾರಿ?
ಇಡೀ ಯಾರೋ ಮೇಡಮ್ ಬಂದಾರ್ತ್ರಿ ಹೊಸ್ದಾಗಿ.
ಮೇಡಮ್ ಅದಾರ.
ಹಾಂ ಸರ್, ತಮ್ಮ ಹೆಸರು?
ಪ್ರಕಾಶ್ ಕುಂಬಾರ್.
JJM work ಆಗಿಲ್ಲ ಅಂತ ಹೇಳಿ ಪೋಣ.
ಪ್ರಕಾಶ್ ಪ್ರಕಾಶ್ ಕುಮಾರ್
ಅದು ಯಾವಾಗ ಗೊತ್ತು, ಪ್ರಕಾಶ್ ಕುಂಬಾರ್.
ಅವ್ರಿಗೆ 2 ನಿಮಿಷ ನಿಂದ್ರಕ್ಕೆ
ಸರ್, ಸಮಸ್ಯೆಗಳು ಏನು?
ಈ ಊರಾಗ ಏನು ಪೈಪ್ ಲೈನ್ ಹಾಕ್ಯಾರಲ್ರಿ ಇದಾಗ ಹೊಸದಾಗಿ, ಕನೆಕ್ಷನ್ ಕೊಡಕ್ಕೆ ಹೇಳ್ರಿ.
ಹಾಂ, JJM ರೀ.
ಅದು ಯಾವಾಗ ಗೊತ್ತಿಲ್ಲ, ಅದು ಕನೆಕ್ಷನ್ ಕೊಡಕ್ಕೆ ಹೇಳ್ರಿ.
ಹಾಂ ಹಾಂ
ಸರ್.
ಮತ್ತು
ಮುದುಕರಿಗೆ 60 ವಯಸ್ಸು ಆದ್ರೆ ಹೈಲಿಕ್ ಬರಲ್ಲ ಸರ್, ಕಾಲ್ಗೋ ಮುರ್ಕೋಗಿರ್ತಾರೆ ಬಿದ್ದು.
ಅದಂದ್ರೆ
ಪರಿಸ್ಥಿತಿ ಒಂದ್ ನಿಮಿಷ ಸರ್, ನೀವು ಮಾತಾಡ್ರಿ.
ಅದಕ್ಕೆ ಬಜೆಟ್ ಇರ್ತದೆ, ಅದಕ್ಕೆ ರೋಡ್ ರಿಪೇರಿ ಮಾಡ್ಬೇಕನ್ನೋದು
ಮತ್ತೆ ಇಲ್ಲಿ ಏನೋ ಇದು ಮಾಡ್ತಾರಲ್ಲ, ಮೀಟಿಂಗ್ ಮಾಡ್ತಾರಲ್ರಿ ಮೆಂಬರ್ಗಳು
ಹಾಂ ರೀ.
ಗ್ರಾಮ ಸಭಾ.
ಗ್ರಾಮ ಸಭಾದಾಗ. ಅದು ಮೀಟಿಂಗ್ ಆದಕ್ರ ಅದು ಸುಮ್ಮನೆ ಹೇಳೋದಿಲ್ಲ ಕೇಳೋದು, ಎದ್ದು ಹೋಗ್ಬಿಡ್ತಾರೆ. PDO ಅಲ್ಲಿ ಇನ್ನೊಬ್ರಲ್ಲಿ ಅವ್ರು ನಿಂದ್ರೋದಿಲ್ಲ. ಇದೇನಾಯ್ತು ಡಿಸ್ಕಸ್ ಆಗಿದ್ದು ಅದು ಪಬ್ಲಿಕ್ಕಿಗೆ ಹೇಳೋದಿಲ್ಲ. ಹಿಂಗಾಯ್ತು, ಇದು ಚರ್ಚೆ ಆಯ್ತು, ಇದಕ್ಕಾಯ್ತು, ಈ ಮನೆಗಳು ಬಂದು ಯಾಕೆ ಬಂದು ಎಷ್ಟು ಬಂದು ಏನೂ ಹೇಳೋದಿಲ್ಲ.
ಹ್ಞೂ
ಇದು ಯಾರೊಬ್ರು ಏನು ತಕರಾರು ಮಾಡೋದು ಎದ್ದು ಬಿಟ್ಟು ಎದ್ದು ಹೋಗೋದು, ಆಯ್ತು ಹೇಳ್ರಿ ತಕರಾರು ಮಾಡ್ರಿ, ಮತ್ತೆ ಹೋಗೋದು ಸುಮ್ಮನೆ ಹೋಗೋದು, ಹಂಗೆ ಮಾಡುತ್ತಾರೆ.
ಹ್ಞೂ
ಅದು ಮಾಡಬಾರ್ದು. ಪಬ್ಲಿಕ್ದಾಗ ಇಲ್ಲಿ ಏನು ಗ್ರಾಮ ಸಭಾದಾಗ ಏನು ಸರಿ ಆಗಿರ್ತದಲ್ಲ ಅದು ಓದ್ ಹೇಳಬೇಕು.
ಓ ಸೌಕರ್ಯ ಏನು ಹೇಳ್ತೀನಿ
ಹ್ಞೂ ಹೌದು ರೀ.
ಓದ್ ಹೇಳಿ ಅಲ್ಲಿ ಇದ್ದವ್ರು ಇದ್ದವ್ರು ಸೈನ್ ತಗೋಬೇಕು.
ಹ್ಞೂ ನೀವು ಕೇಳಬೇಕಾಗಿತ್ತಲ್ರಿ ಸರ್.
ಅದೇನು ಮಾಡೋದಿಲ್ಲ ಅವರು. ನಾ ಕೇಳಿದ್ರಿ ಎದ್ದು ಓಡೋಯಾರ ಅವರು, ನಿತ್ಯ ಇಲ್ಲ ಅವರು.
ಹ್ಞೂ ಹಾಂ ಹಾಂ ರೀ.
ನಾ ಕೇಳಿನ್ರಿ ಅವ್ರಿಗೆ, PDO ಅವ್ರು ಕೇಳೀನಿ, ನಿತ್ಯ ಇಲ್ಲ.
ಹಾಂ ರೀ.
ಇನ್ನು ಮುಂದೆ ಯಾವಾಗ ಮಾಡ್ತಾ
ಅದಕ್ಕೇನು ಉತ್ತರ ಕೊಟ್ಟಾರ ಅವ್ರು? ಅದಕ್ಕೇನು ಉತ್ತರ ಕೊಟ್ಟಾರ?
ಸರ್? ಇದೊಂದು ತೋರಿ, ನಾ ಅದು ಪೈಪ್ ಕಾವು ಮಾಡಿ ಸೇರಿಸ್ಬಿಡ್ತೀನಿ.
ಏನಿಲ್ಲ, ಹೋಗ್ಬಿಡ್ತಾರೆ.
ಹಾಂ,
ನಮ್ದು ಮನ್ಯಾಗ ನೀರಿಲ್ಲ, ನೀರು ಬಿಡಿ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಭಾಸ್ಕರ್ ಶರಣಪ್ಪ ಹನುಮನವ್ರು ಸರ್.
ನಿಮ್ಮ ಹೆಸರು ಸರ್? ಹೌದ್ರಿ.
ಹಾಂ ಸರ್.
ಇದು ಏನು ಸಮಸ್ಯೆ ಅದ್ರಿ ಸರ್ ಇಲ್ಲಿ?
ಸರ್, ಅಂಬೇಡ್ಕರ್ ಭವನ ಆಗಿ ಮತ್ತೆ 2-3 ವರ್ಷ ಐತಿ ಸರ್, ಬರೀ ಬಿಲ್ ಆಗಿಲ್ಲ ಅದೋಗಿಲ್ಲ ಇದೇ ಹೇಳ್ತಾರೆ ಸರ್.
ಹ್ಞೂ ಯಾರು ಕಟ್ಟಡ ಮಾಡ್ಲತ್ತಾರ ಸರ್?
ಸರ್, ಇದು ಹಳ್ಳಿಗೆ ಹಿಡಿದಾರೆ ಲ್ಯಾಂಡ್ ಆರ್ಮಿ ಅಂತೇಳಿ ಅವ್ನು ಬಿಲ್ ಆಗಿಲ್ಲ ಕಟ್ಟೋದು ಬಿಟ್ಟನ್ರಿ.
ಲ್ಯಾಂಡ್ ಆರ್ಮಿ ಅವ್ರು ಹಿಡಿದಾರ.
ಹಾಂ ರೀ.
ಲ್ಯಾಂಡ್ ಆರ್ಮಿ ಇದ್ರೊಳಗೆ ಬಂದನ್ರಿ ಅದು?
ಹಾಂ ಸರ್.
ಲ್ಯಾಂಡ್ ಆರ್ಮಿ ಅಂತೂ ಫಸ್ಟ್ ಬೆಲ್ ಆಗಿ ಆಮೇಲೆ ಕಟ್ಟಡ ಚಾಲೂ ಆತಲ್ರಿ.
ಹಾಂ ಸರ್, ಇದು ಬಿಲ್ ಆಗಿಲ್ಲ, ಒಂದು ಸಾರಿ ಬಿಲ್ ಆಗ್ಯದ, ಕಟ್ಟಡ ಬಿಲ್ ಆಗಲ್ಲ, ಕಟ್ಟಲ್ಲ ಕಟ್ಟಲ್ಲ ಅಂತ ಹೇಳ್ತಾನೆ ರೀ.
ಹೌದ್ರಿ. ಎಷ್ಟು ವರ್ಷ ಆಯ್ತ್ರಿ ಸರ್ ಅದು?
ಸರ್, 3 ವರ್ಷ ಐತಿ ರೀ ಅದು.
3 ವರ್ಷ ಅಂದ್ರಿ.
3 ವರ್ಷ ಐತಿ. ಗುಲ್ಬರ್ಗ ಹೋಗಿ ಬಂದಿವ್ರು ನಾವು, ಇದು ಆಫೀಸ್ಗೆ ರೀ, ಅವ್ರು ಹೋಗೋಣ ಬರೀ ಬಿಲ್ ಆತ ಮುಂದೆ ಕಟ್ಟಕ್ಕೆ ಚಾಲು ಮಾಡಿ ಇದೇ ಹೇಳ್ತಾರೆ ಬರೀ.
ಅದು ಇದು ಇದು ಗ್ರಾಮ ಪಂಚಾಯತಿ ಕಡೆಯಿಂದ ಬಂದದ ಏನ್ ಇದ್ರಿಂದ?
ಇಲ್ರಿ, ಕೆ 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 ಇದು ಅದು ಲ್ಯಾಂಡ್ ಆರ್ಮಿದಿ ಬಂದ್ರ ಸರ್.
ಲ್ಯಾಂಡ್ ಆರ್ಮಿಲಿಂದ ಬಿಲ್ ಆಗ್ಯದ ಆಗಿಲ್ಲ ಅಂತ ಕೇಳಿರೇನ್ರಿ ಅಲ್ಲಿ?
ಬಿಲ್ ಕೇಳಕ್ಕೆ ಹೋಗಿದ್ರ ಏನು ಒಟ್ಟ ಮೈ ಹಚ್ಕೊಳ್ಳಲ್ಲ ಅಲ್ಲಿ.
ಯಾರ ಮೈಗೆ ಹಚ್ಕೊಳಗಾಗ್ಯಾರ?
ಅಲ್ಲಿ ಆಫೀಸರ್ಗಳು ಹೋಗಿ ಆಫೀಸ್ಗೆ ಹೋಗಿದಾರೆ ಸರ್.
ಹಾಂ ರೀ.
ಆಫೀಸ್ಗೆ ಹೋಗೋಣ ಬಿಲ್ ಆತ ಬಿಲ್ ಆತ ಬರೀ ಅದೇ ರೀ. ಮತ್ತು ಶಾಸಕರ ಗಮನ ತಂದು ಅವ್ರು ಬರೀ ಮಾಡ ಮಾಡ ಮಾಡತ್ತಾರ ಅವ್ರು ಬರೀ.
ಶಾಸಕರ ಗಮನಕ್ಕೆ ಏನಂತ ತಗೊಂಬಂದಿರಿ ಸರ್?
ಸರ್, ಬಿಲ್ ಆಗಲ್ಲ ಅದು ಹ್ಯಾಂಗೆ ರೀ, ನಾವು ನೋಡ್ತೇವೆ ಕೇಳ್ತೇವೆ ಹಂಗೆ ಅದೇ ಅಂದಾರ ಅವ್ರು ಬರೀ.
ಹೌದ್ರಿ, ಶಾಸಕರ ಹತ್ರನೂ ಹೋಗಿ ಹೇಳಿಕೆ ಕೊಟ್ಟಿದ್ರಿ?
ಹಾಂ, ಅರುಣ್ ಪಾಟೀಲ್ ಪತ್ರ ಹೋಗಿದ್ದೇವ್ರಿ ಸರ್.
ಹಾಂ ರೀ.
ಅವ್ರು ಹೋಗೋಣ ನೋಡ್ತೇವೆ ನೋಡ್ಕೆ ಮಾಡಿಸ್ತೇವೆ ಅಂದಾರೆ ಅವ್ರಿಗೆ.
ನೋಡ್ಕೆ ಮಾಡಿಸ್ತೀನಿ ಅಂದಾರ.
ಹಾಂ
ಇಲ್ಲಿವರೆಗೂ ಯಾರೂ ಇದು ಮಾಡಿಲ್ರಿ?
ಹಾಂ ಹ್ಞೂ ಸರ್, ಕೇಳೋಣ ಬರೀ ಮಾಡಿಸ್ತೇವೆ ಮಾಡ್ತೇವೆ ಇದೆ ಅಲ್ಲತ್ತ.
ಅಂದಾಜು ವೆಚ್ಚ ಎಷ್ಟಂತ ಏನದು ನಿಮ್ಗೆ ತಿಳಿದ್ರ?
ಇದು 11 ಲಕ್ಷ ಏನು 14 ಲಕ್ಷ ಅದ ಸರ್.
14 ಲಕ್ಷ ರೀ.
ಹಾಂ ರೀ.
14 ಲಕ್ಷ ವೆಚ್ಚದಾಗ ಅನು ಎಷ್ಟು ವರ್ಷ ಅಂತ ಹೇಳಿದ್ರೆ?
ಇದು 3 ವರ್ಷ ಆಯ್ತು ರೀ ಸರ್ ಈಗ.
3 ವರ್ಷದಾಗ ಎಷ್ಟೇ ನಿಂತು ಬಿಟ್ಟದ್ರಿ?
ಹಾಂ, ಇಷ್ಟೇನು ಸರ್ ಬಿದ್ದದ ಮತ್ತೆ ಬಿರಿ ಉಲ್ಟಾ.
ಹಾಂ ಹಾಂ ಹಾಂ. ಈಗ ನೀವು ಏನಾದರೂ ನೀವು ಈಗ ಇಲ್ಲಿದ್ದವರು ಅವ್ರು ಬಂದಾಗ ಏನಾದರೂ ಕೇಳ್ಬೋದಲ್ರಿ ಸರ್, ಇಷ್ಟು ವೆಚ್ಚ ಯಾಕೆ ನಿಂತದ ಯಾಕಿಲ್ಲ, ಸ್ವಲ್ಪ ಏನಾರ ಅಡೆತಡೆ ಇದ್ರು ನೀವು ಇದು ಮಾಡ್ಬೋದಿತ್ತಲ್ರಿ.
ಸರ್, ಯಾರು ಸರ್, ಯಾರು ಬಂದಿಲ್ಲ ಸರ್ ಇಲ್ಲಿಗೆ ರೀ.
ಅದು ಏನಿದು ಮುಗಿಸಿಗೋರು ಒಬ್ರು ಬಂದಿಲ್ರಿ?
ಬಂದಿಲ್ಲ ಸರ್.
ಹಾಂ ರೀ.
ನಾವು ಹಿಡ್ದವನ್ ಕೇಳೋಣ ಅಂತಾನ, ಇದು ಬಿಲ್ ಆಗಿಲ್ಲಪ್ಪ, ಬಿಲ್ ಆಗನ್ ಕಟ್ಟಮ್ಮ ತಾವಂತಾನ ರೀ.
ಹಾಂ ಹಾಂ. ಅಂದ್ರೆ ಇಲ್ಲಿ ಬೋರ್ಡ್ ಗೀಡ್ ಏನೂ ಹಾಕಿಲ್ಲಲ್ರಿ?
ಏನು ಹಾಕಿಲ್ಲ ಸರ್.
ಯಾರು?
ಲ್ಯಾಂಡ್ ಏನು ಹಾಕಿಲ್ಲ ಸರ್, ಒಟ್ಟು ಏನು ಮಾಡಿಲ್ಲ.
ಹಾಂ,
ಆಯ್ತು, ಇದು ಮಂಜು.
ಓಕೆ ರೀ.